ಎಲ್ಲ ಸರ್ಕಾರಿ ನೌಕರರು ತಮ್ಮ ಚಾಲ್ತಿ ಖಾತೆಯನ್ನು, ಅಂದರೆ ಈಗಾಗಲೇ ತಾವು ಪಡೆದುಕೊಳ್ತಕ್ಕಂಥ ಎಸ್ ಬಿ ಅಕೌಂಟ್ ಸ್ಯಾಲ್ರಿ ಅಕೌಂಟಾಗಿ ಮಾರ್ಪಾಟಾಗಬೇಕಾಗಿರೋದ್ರಿಂದ, ತಾವೆಲ್ಲ ಸ್ಯಾಲ್ರಿ ಅಕೌಂಟನ್ನು ಮಾಡಿದ ನಂತರ ಮುಖ್ಯವಾಗಿ ಮಾಡಬೇಕಾಗಿದ್ದು ಇ ಎಸ್ ಎಸ್ ಪೋರ್ಟಲ್ನಲ್ಲಿ ಲಾಗಿನ್ ಆಗಿ ಮಾಡಬೇಕಾದಂಥ ಕೆಲಸ ಇದೆ. ಹಾಗಾಗಿ ಇ ಎಸ್ ಎಸ್ ಅಂದರೆ ಏನು ಅಂತಕ್ಕಂಥ ನೋಡಿದಾಗ, ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತೇಳಿ. ತಾವೇನು H R M S employee ಲಾಗಿನ್ದಾಗ ಹೋಗ್ತೀರಿ, ಆ ಒಂದು ಎಂಪ್ಲಾಯಿ ಲಾಗಿನ್ನಲ್ಲಿ ಹೋಗಿ ತಮ್ಮ ಒಂದು ಪ್ರೊಫೈಲ್ ನಂತರ ತಾವೆಲ್ಲ ಗಮನಿಸ್ತಾ ಇದ್ದೀರಾ, ಇಲ್ಲಿ ತಮ್ಮ ಒಂದೆಲ್ಲ ಡಿಟೇಲ್ಗಳನ್ನು ಬರ್ತಕ್ಕಂಥದ್ದು ಸ್ಟೆಪ್ ಒಂದರಲ್ಲಿ. ಅಂದರೆ E S S portal login ಆಗುವುದು ಹೇಗೆ ಅಂತ ನೋಡಿದಾಗ, ತಾವು ಮಾಮೂಲಿ ಏನು H R M S employee login ಆಗ್ತಿದ್ರಿ, ಆ ಎಂಪ್ಲಾಯಿ ಲಾಗಿನ್ಗೆ ಲಾಗಿನ್ ಆಗಿಬಿಟ್ಟು ಇಲ್ಲಿ ಕೆಲವೊಂದಿಷ್ಟು ಪಿ ಎಮ್ ಜೆ ಜೆ ಮತ್ತು ಪಿ ಎಮ್ ಸಿ ಸಿ ಅಂತಕ್ಕಂಥ ಒಂದು ಏನು ಆಪ್ಷನ್ ಬರ್ತವೆ, ಅವುಗಳನ್ನು ಮಾಡಬೇಕು. ಎಡಬದಿಯಲ್ಲಿ ತಾವು ನೋಡ್ತಾ ಇದ್ದೀರ ಪ್ರೊಫೈಲ ಹೀಗೆ. ಅಲ್ಲಿ ಕೆಳಗಡೆ ಬಂದಾಗ ಇಲ್ಲಿ ಒಂದು ಆಪ್ಷನ್ ಬರುತ್ತೆ. ಆ ಆಪ್ಷನ್ನನ್ನು ತಾವು ಗಮನಿಸಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ ಆಪ್ಷನ್. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ "Enrolment status of employee in P M J J B Y and P M S B Y scheme" ಅಂತ ಬರುತ್ತೆ. ಇಲ್ಲಿ ಎರಡು ರೈಟ್ ಮಾರ್ಕ್ ಬರ್ತವೆ. ಆ ರೈಟ್ ಮಾರ್ಕ್ಗಳಲ್ಲಿ ತಾವು ಹಾಕಬೇಕು. ಉದಾಹರಣೆ ಹಾಗೆ ಈ ಐವತ್ತು ವರ್ಷ ಮೇಲ್ಪಟ್ಟಂಥ ವ್ಯಕ್ತಿಗಳಿಗೆ ಮೊದಲನೆಯ ಟಿಕ್ ಮಾರ್ಕ್ ಆಗೋದಿಲ್ಲ. ಅಕಸ್ಮಾತ್ ನಿಮ್ಗೆ ಇನ್ನೂ ಬಿಲೋ ಫಿಫ್ಟಿ ಇತ್ತು ಅಂದರೆ ಅದನ್ನು ಆಟೋಮೆಟಿಕ್ ಆಗುತ್ತೆ, ಅದನ್ನು ಆಗುತ್ತೆ. ನೀವು ಎಸ್ ಅಂತ ಕೊಟ್ಟರೆ ಉಳುಕಿದೆಲ್ಲವೂ ಕೂಡ ಕ್ಯಾಪ್ಚರ್ ಆಗುತ್ತೆ ಅಲ್ಲಿ. ತಾವೇನು ಆ್ಯಡ್ ಮಾಡುವ ಹಾಗಿಲ್ಲ, ಕೇವಲ ಟಿಕ್ ಮಾರ್ಕ್ಗಳನ್ನು ಮಾತ್ರ ಹಾಕಬೇಕು. ಬ್ಯಾಂಕ್ನ ಎಲ್ಲ ಒಂದು I F S C code ಆಗಿರ್ಬೋದು, ಅಕೌಂಟ್ ನಂಬರ್ ಆಗಿರ್ಬೋದು, ಎಲ್ಲವೂ ಅಲ್ಲಿ ಬಂದಿರ್ತವೆ. ಇಲ್ಲಿ ತಾವು ನೋಡ್ತಕ್ಕಂಥ red colour P M J J B Y, P M S B Y ಅಂತಕ್ಕಂಥವುಗಳ ಮೇಲೆ ಇಲ್ಲಿ ಎಸ್ ಆರ್ ನೋ ಅಂತ ಕೇಳುತ್ತೆ. ಅವುಗಳನ್ನು ತಾವು ನೋಡಿ, ಇಲ್ಲಿ "Date of initiation of insurance particulars" ಅಂತೇಳಿ. ಈ ಇ ಎಸ್ ಎಸ್ ಪೋರ್ಟಲ್ನಲ್ಲಿ ತಾವು ಎಸ್ ಅಂತ ಕೊಟ್ಟರೆ ಮಾತ್ರ ಈ ಪ್ರಧಾನಮಂತ್ರಿಯ ಒಂದು ಏನು ಸ್ಕೀಮ್ ಇದೆ, ಇನ್ಶೂರೆನ್ಸ್ ಪ್ರೀಮಿಯಮ್ಸ್ ಲಾಭಾಂಶಗಳಿದಾವೆ, ಅವೆಲ್ಲವುಗಳು ಕೂಡ ಅನ್ವಯ ಆಗುವಂಥ ಸಾಧ್ಯತೆಗಳದಾವ. ತಾವು ಕಾಣ್ತಾ ಇದ್ರೆ ಇಲ್ಲಿ X N ಅಂತಿದೆ ನೋಡಿ, ಮೇಲೆ ಸ್ಕೀಮ್ ಅಂತಿದೆ, ಪ್ರೀಮಿಯಮ್ ಇದೆ. P M J J B Y ಅಂತಕ್ಕಂಥದ್ದು ನಾಲ್ಕುನೂರ ಮೂವತ್ತಾರಿದೆ. P M S B Y ಅಂತಕ್ಕಂಥದ್ದು ಇಪ್ಪತ್ತಿದೆ. ಇದು ಮಂತ್ಲಿ ಅಲ್ಲ, ಇದು ಇಯರ್ಲಿ. ಇಲ್ಲಿ ತಾವೇನಾದರೂ ಎಸ್ ಎಸ್ ಅಂತೇಳಿ ಟಿಕ್ ಮಾರ್ಕ್ ಮಾಡಿದರೆ ಆ ಒಂದು ಟಿಕ್ ಮಾರ್ಕಿನ ಅನ್ವಯ ನಿಮ್ಮ ಎರಡೂ ಅಂಶಗಳಿಗೆ ಈ ಒಂದು ಪ್ರೀಮಿಯಮ್ ಇನ್ಶೂರೆನ್ಸ್ ಪ್ರೀಮಿಯಮ್ಗೆ ಬರ್ತಕ್ಕಂಥ ಸುಮಾರು ಲಾಭಾಂಶಗಳಿಗೆ ತಾವು ಅರ್ಹರಾಗ್ತೀರಿ. ಆಮೇಲೆ ಜೊತೆಗೆ end of insurance in case of P M J J Y scheme ಅಂತಿದೆ ನೋಡಿ. ಅಲ್ಲಿ ಬಿಲೋ ಥರ್ಟಿ ಇಯರ್ಸ್ ಇದ್ದರೆ ಅಲ್ಲಿ ಆ ಫಿಫ್ಟಿ ಇಯರ್ ಯಾವಾಗ ಆಗತ್ತೆ ಅಲ್ಲಿಗೆ ಎಂಡ್ ಆಗತ್ತೆ. ನೀವು ಎಲ್ಲಿವರೆಗೇನೂ ತುಂಬೋದಪ್ಪ ಅಂದರೆ ಫಿಫ್ಟಿ ಇಯರ್ವರೆಗೂ ನಾಲ್ಕುನೂರ ಮೂವತ್ತಾರು ತುಂಬೋದು. ಈ ಎಪ್ಪತ್ತು ಇಪ್ಪತ್ತು ರೂಪಾಯಿ ಅನ್ನೋದೇನದ ಎಪ್ಪತ್ತು ವರ್ಷವಾಗುವವರೆಗೂ ಕೂಡ ಇರ್ತಕ್ಕಂಥದ್ದು. ನೀವು ಏನಾದರೂ ಎಸ್ ಬಿ ಅಕೌಂಟನ್ನು ಹೋಗಿ ಸ್ಯಾಲ್ರಿ ಅಕೌಂಟನ್ನು ಕೇವಲ ಬ್ಯಾಂಕ್ನಲ್ಲಿ ಮಾಡಿದರೆ ಸಾಲದು, ತಮ್ಮ ಇ ಎಸ್ ಎಸ್ ಪೋರ್ಟಲ್ನಲ್ಲಿ ಕಂಪಲ್ಸರಿ ಮಾಡಲೇಬೇಕಾದಂಥ ಒಂದು ಅಂಶವನ್ನು ತಮ್ಮ ಗಮನದಲ್ಲಿಟ್ಟುಕೊಂಡು ಮಾಡಬೇಕು. ಇಲ್ಲಿಯವರೆಗೆ ತಾವೆಲ್ಲ ಏನು ನನ್ನ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ರಿ, ತಮಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ಈ ಯೂಟ್ಯೂಬ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅನ್ನುತ್ತಾ ನನ್ನ ಒಂದು ಇ ಎಸ್ ಎಸ್ ಪೋರ್ಟಲ್ ಬಗ್ಗೆ ಏನಾದರೂ ತಮಗೆ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಡಿಸ್ಕ್ರಿಪ್ಷನನ್ನು ನೋಡಿ, ತಮ್ಮ ಕಾಮೆಂಟ್ಗೆ ಸಲಹೆಗಳನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.